ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನವರಾತ್ರಿ
ಹಾಗೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾಯ್, ನಮಸ್ತೆ, welcome back to Kushi vlogs. ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಈ ಒಂಬತ್ತು ದಿನಗಳು ತುಂಬಾ ವಿಶೇಷವಾದಂಥದ್ದು. ಮೊದಲನೇ ದಿನ ಶೈಲಪುತ್ರಿ ಆರಾಧನೆ, ಬಿಳಿ ವಸ್ತ್ರ ಆಗಿತ್ತು. ಮೊದಲನೇ ದಿನ ನನ್ನ ಹತ್ರ ಇರುವಂಥ ಸ್ವಲ್ಪ ಬಿಳಿ ಬಣ್ಣದ ಸೀರೆ ಉಟ್ಕೊಂಡಿದ್ದೆ. ಹಾಗೆ ಅತ್ತೆಗೆ ನಾನು ಅರಿಶಿನ ಕುಂಕುಮ ಕೊಟ್ಟು ಒಂದು ಸೀರೆಯನ್ನು ಕೊಡ್ತಾ ಇದ್ದೀನಿ. ಅತ್ತೆಗೆ ಲೈಟ್ ವೆಯ್ಟು ಮತ್ತು ಮೃದುವಾಗಿರೋ ಸೀರೆ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಆ ಥರದ್ದು ತರಿಸಿದ್ದೆ. ಸೊ ಹಬ್ಬ ತುಂಬ ಚೆನ್ನಾಗಿ ಶುರು ಆಯಿತು. ಮೊದಲನೇ ದಿನ ತುಂಬಾ ಚೆನ್ನಾಗಿತ್ತು. ನಾನು ಅರಿಶಿನ ಕುಂಕುಮ ಕೊಟ್ಟಿದ್ದು ನೋಡಿ ಅನಗನೂ ಕೂಡ ನಾನು ಹಚ್ತೀನಿ ಆಯಿಗೆ ಅಂತ ಬಂದ್ಲು. ಮತ್ತು ಅವಳದು ಭರತನಾಟ್ಯದ ಜಡೆನ ಅವಾಗ ಅವಾಗ ಹಾಕ್ಕೊಳ್ತಾನೆ ಇರ್ತಾಳೆ. ಅವಳಿಗಷ್ಟು ಉದ್ದ ಜಡೆ ಬರಬೇಕಂತೆ, ಅದನ್ನು ಹಾಕ್ಕೊಂಡು ತಿರುಗಾಡ್ತಾ ಇರ್ತಾಳೆ. ಆಮೇಲೆ ಅವಳಿಗೆ ಸಂಜೆ ರೆಡಿ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಊಟಕ್ಕೆ ಪೂರಿ, ಪಾಯಸ ಪಾಯಸ ಈ ಹಾಲು ಗುಂಬಳಕಾಯಿ ಅಂತ ಹೇಳ್ತೀವಲ್ಲ, ಬಾಟಲ್ ಗಾರ್ಡು, ಅದರದ್ದು ಪಾಯಸ ಆಗಿತ್ತು. ಹಾಗೆ ಪೂರಿ, ಅನಗ ಪೂರಿ ಬೇಕು ಅಂತ ಹೇಳ್ತಾ ಇದ್ಲು, ಅದಕ್ಕೋಸ್ಕರ ಪೂರಿ ಪಾಯಸ ಆಯಿತು. ಅನ್ನ, ಸಾಂಬಾರು ಮತ್ತು ಮಜ್ಜಿಗೆ. ಸೊ ಇಷ್ಟು ಊಟಕ್ಕೆ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಊಟ ಮಾಡಿದ್ವಿ. ಹಾಗೆ ಸಂಜೆ ದೇವಸ್ಥಾನಕ್ಕೆ ಹೋಗಲೇಬೇಕಲ್ಲ, ಹಾಗಾಗಿ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಒಂಬತ್ತು ದಿನನೂ ಕೂಡ ನಮಗೆ ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ದು ಬಂದಿಲ್ಲ ಅಂದರೆ ಒಂಥರ ಸಮಾಧಾನ ಇರೋದಿಲ್ಲ. ಹೋಗಿ ಬಂದ್ವಿ. ಹಾಗೆ ಎರಡನೇ ದಿನ ಇದು, ನಿನ್ನೆ ಒಂದು ಶಾರ್ಟ್ಸ್ ಕೂಡ ಶೇರ್ ಮಾಡಿದ್ದೆ. ಎರಡನೇ ದಿನ ಏನು ಕ ಕೆಂಪು ಬಣ್ಣದ ವಸ್ತ್ರ, ಬ್ರಹ್ಮಚಾರಿಣಿ ಆರಾಧನೆ ಆಗಿರೋದ್ರಿಂದ ಅವತ್ತು ನನ್ನ ಹತ್ರ ಇರೋ ಒಂದು ಕೆಂಪು ಸೀರೆ ಉಟ್ಕೊಂಡಿದ್ದೆ. ಒಂಥರ ಖುಷಿ, ಒಂಥರ ಏನೋ ಒಂದು ನಾವು ಆ ಹಬ್ಬದ ಒಂದು ನೆನಪಿನಲ್ಲೇ ಇರೋದಕ್ಕೆ ಅದೊಂದು ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆ ದೇವರಿಗೆ ಕೈ ಮುಗಿದು ಅಚ್ಯುತವರು ಬೆಳಗ್ಗೆನೆ ಪೂಜೆ ಮಾಡಿ ನೈವೇದ್ಯ ಮಾಡಿ ಹೋಗಿದ್ರು. ಆ ನಂತರ ಲಲಿತಾ ಸಹಸ್ರನಾಮ, ಈ ಒಂಬತ್ತು ದಿನವೂ ಕೂಡ ಲಲಿತಾ ಸಹಸ್ರನಾಮ ಓದೋದು ತುಂಬ ಅಂದರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಆದಷ್ಟು ಓದೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಇನ್ನು ಅಡಿಗೆ ವಿಚಾರಕ್ಕೆ ಹೋಗೋಣ.
ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನವರಾತ್ರಿ
ಹಾಗೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಮೇಲೆ ಹೀಗೆ ಇರ್ಲಿ ಅಂತ ಕೇಳ್ಕೊಳ್ತೀವಿ. ಹಾಗೆ ಆ ಅಮ್ಮನವರು ಎಲ್ರಿಗೂ ಕೂಡ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತೀವಿ. ಇವತ್ತು ನವರಾತ್ರಿ ಹಬ್ಬದ ಎರಡನೇ ದಿನ ಬ್ರಹ್ಮಚಾರಿಣಿ ಆರಾಧನೆ. ಹಾಗೆ ಇವತ್ತಿನ ಬಣ್ಣ ಕೆಂಪಂತೆ, ಸೊ ಹಾಗಾಗಿ ಕೆಂಪು ವಸ್ತ್ರವನ್ನ ಹಾಕೊಂಡಿದೀವಿ. ಹಾಗೆ ನಮ್ ಕೈಯಲ್ಲಾದಂತಹ ಒಂದು ಶ್ಲೋಕಗಳನ್ನು ಅಥವಾ ದೇವ್ರ ಪೂಜೆನೋ ಮಾಡಿ ಪುಟ್ಟದಾಗಿ ಆಚರಣೆ ಮಾಡ್ತಾ ಇದೀವಿ. ಮತ್ತೊಮ್ಮೆ ತಮ್ಮೆಲ್ರಿಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮಸ್ತೆ ಅತ್ತೆ.
ನಮಸ್ತೆ, ಇವತ್ತು ನಾನು ಚಕ್ಕುಲಿ ಮಾಡ್ತಾ ಇದ್ದೇನೆ.
ನವರಾತ್ರಿ ಹಬ್ಬದ ಸ್ಪೆಷಲ್ಲು ಚಕ್ಕುಲಿ ಮಾಡೋಕ್ಕೆ ತಯಾರು ಮಾಡ್ಕೊಳ್ತಾ ಇದ್ದಾರೆ. ಹಿಟ್ಟು ತೋರಿಸಿ ಅತ್ತೆ, ಹಿಟ್ಟು ಊರಿಂದ ತಂದಿರೋದು. ನಮ್ಮೂರಲ್ಲಿ ಈ ಥರ ಪುಷ್ಟಿ ಹಿಟ್ಟು ಅಂತ ಅಕ್ಕಿ ಹಿಟ್ಟೆ, ಇದು ಚಕ್ಲಿ ಹಿಟ್ಟೆ ಸಿಗುತ್ತೆ.
ಪುಷ್ಟಿ ಹಿಟ್ಟು.
ಇದಕ್ಕೆಲ್ಲ ಅವರು ಮಸಾಲೆನೂ ಕೂಡ ಸ್ವಲ್ಪ ಹಾಕಿರ್ತಾರೆ.
ಹ್ಮ್ ಹ್ಮ್
ಮತ್ತೇನು ನನಗೆ ಹಂಗೆ ಮಾಡಬಾರ್ದು, ಮತ್ತೇನು ಹಾಕೋ ಅವಶ್ಯಕತೆ ಇಲ್ಲ. ಹಾಗಾಗಿ ಮತ್ತೆ ಇಲ್ಲಿ ನೀರು ಇಟ್ಕೊಂಡಿದ್ದಾರೆ. ಮತ್ತೆ ಹೇಗೆ ಮಾಡ್ತಾ ಇದ್ದೀರಾ ಮಗ? ಇವಾಗ ಇಲ್ಲಿ ಎಷ್ಟು ನೀರು ಹಾಕಿದ್ದೀರಾ?
ಇದರಲ್ಲಿ ಎರಡು ಲೋಟ ನೀರನ್ನು ಹಾಕ್ಕೊಂಡಿದ್ದೇನೆ.
ಹ್ಞೂ
ಉಪ್ಪನ್ನು ಒಂದು ಚಮಚ ಉಪ್ಪು, ಒಂದು ಚಮಚ ಬೆಣ್ಣೆಯನ್ನು ಸೇರಿಸ್ಕೊಂಡಿದ್ದೇನೆ ಇದಕ್ಕೆ.
ಹ್ಞೂ ಹ್ಞೂ ಎರಡು ಲೋಟ ನೀರು ಹಾಕಿದ್ದಾರೆ. ಒಂದು ಕೆ ಜಿ ಹಿಟ್ಟು ತಗೊಂಡಿದ್ದೀವಿ.
ಹ್ಮ್
ಆಮೇಲೆ ನೀರು ನೋಡಿಕೊಂಡು ಬೇಕಾ ಏನು ಹಿಟ್ಟಿಗೆ ಅಂತ ನೋಡಿಕೊಂಡು ನಾನು ಸ್ವಲ್ಪ ಸೇರಿಸ್ಕೋಬೇಕಾಗತ್ತೆ.
ಇದಕ್ಕೆ ಜೀರಿಗೆ ಮತ್ತೆ ವಾಮ ಏನು ಹಾಕುವ ಅವಶ್ಯಕತೆ ಇಲ್ಲ.
ಹಾಂ ಹ್ಞೂ
ಈ ಹಿಟ್ಟಿನಲ್ಲಿ ಎಲ್ಲವೂ ಹಾಕಿ ಸಿದ್ಧವಾಗಿಯೇ ಇದನ್ನು ತಯಾರಿಸಿ ಇಟ್ಟಿದ್ದಾರೆ.
ಹಾಂ ಓಕೆ. ಈಗ ನಾವು ಅಕ್ಕಿ ಹಿಟ್ಟಲ್ಲಿ ಮಾಡೋದೊಳಾದರೆ ಆವಾಗ ನಾವು ಜೀರಿಗೆನೋ ವಾಮನೋ ಏನಾದರೂ ಹಾಕಬೇಕು.
ಹಾಂ
ಇದು ಪುಷ್ಟಿ ಹಿಟ್ಟೋಳು ನಮ್ಮ ಕಡೆ ಎಲ್ಲ ಚಕ್ಲಿ ಹಿಟ್ಟೆ ಸಿಗುತ್ತೆ ಚೌತಿ ಟೈಮಿಗೆ.
ಹ್ಮ್
ಹಾಗಾಗಿ ಅತ್ತೆ ಅದನ್ನು ತೊಗೊಂಬಂದಿದ್ರು. ಸೊ ಇವತ್ತಿನ ದಿನ ಚಕ್ಲಿ ತಯಾರಾಗ್ತಾ ಇದೆ. ಈಗ ನೀರು ಕುದಿದ್ಮೇಲೆ ಹಿಟ್ಟು ಹಾಕಿ ತೊಳ್ಸೋದಲ್ಲ.
ಹ್ಮ್ ಹ್ಮ್ ನೀರು ಕುದೀತಾ ಇದೆ ಈಗ.
ಹ್ಞೂ ಸ್ಟೋವ್ ಆಫ್ ಮಾಡಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ಸ್ಟೋವ್ ಆಫ್ ಮಾಡಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ಸ್ವಲ್ಪ ನೀರು ಸ್ವಲ್ಪ ಬೇಕು ಅನಿಸಿದಾಗ ಸ್ವಲ್ಪ ಬಿಸಿ ಬಿಸಿ ನೀರನ್ನೇ ಹಾಕ್ಕೊಂಡು ನೋಡ್ಕೊಂಡು ನೋಡಿಕೊಂಡು.
ಬೇಕು ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಳ್ಬೇಕು, ಹಾಕಬೇಕು.
ಇದು ಹಿಟ್ಟು ಗಟ್ಟಿ ಆಗವ ಅಲ್ಲ ಹದ ಮಿದು ಆಗವ ಹೆಂಗೆ ಇದು ಹಿಟ್ಟು?
ಅದ ಗಟ್ಟಿ ಇದೆ.
ಹದ ಗಟ್ಟಿ ಇರೆ, ಮಿದು ಆದರೆ ಚಕ್ಲಿನೂ ಮೆತ್ತಗಾಗೋಗ್ತು.
ಹ್ಮ್ ಹ್ಮ್
ಹ್ಞೂ ನನಗೆ ಕಮೆಂಟಲ್ಲಿ ಅಕ್ಕಿ ಇದು ಚಕ್ಲಿ ರೆಸಿಪಿ ತೋರಿಸಿ ಅಂತಲೂ ಇದ್ದಿತ್ತು. ಇವತ್ತು ಮಾಡ್ತಾ ಇದ್ದಿದ್ದರಿಂದ ಒಂದು ಸ್ವಲ್ಪ ರೆಕಾರ್ಡ್ ಮಾಡ್ತಾ ಇದ್ದೀನಿ. ನೀರು ಮಾತ್ರ ನಾವು ನೋಡಿಕೊಂಡು ಹಾಕ್ಕೋಬೇಕು. ಬೇಕು ಅನ್ಸಿದಾಗ ಒಂದು ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ನೋಡಿಕೊಂಡು ಸೇರಿಸ್ಕೊಳ್ತಾ ಇದ್ದಾರೆ ನೀರನ್ನು.
ಇದು ರೆಡಿಮೇಡ್ ಚಕ್ಲಿ ಹಿಟ್ಟು. ಇದಕ್ಕೆ ನಾವು ಮತ್ತೇನು ಪುಟಾಣಿ ಹಿಟ್ಟು ಅದನ್ನೇನು ಹಾಕಿಲ್ಲ. ನಾವು ಅಕ್ಕಿ ಹಿಟ್ಟಿಂದ ಮಾಡೋದೊಳಾದರೆ ಪುಟಾಣಿ ಹಿಟ್ಟು ಮತ್ತು ಬೆಣ್ಣೆ, ಓಮ ಅಥವಾ ಜೀರಿಗೆ ಎಲ್ಲ ಸೇರಿಸ್ಕೊಂಡು ಮಾಡಬೇಕು. ಇದಕ್ಕೇನು ಹಾಕಿಲ್ಲ ನಾವು.
ಹೀಗೆ ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಮುಚ್ಚಿಡಬೇಕು.
ಬಿಸಿ ಬಿಸಿ ಇದ್ದಾಗ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡ್ಬೇಕಂತೆ, ಆಮೇಲೆ ನಾದೋದು ಅಲ್ವತ್ತೆ.
ಇದು ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಹದಿನೈದು ನಿಮಿಷ ಬಿಟ್ಟು ನಂತರ ಅತ್ತೆ ನಾದ್ತಾ ಇದ್ದಾರೆ. ಹಿಟ್ಟು ಮಾತ್ರ ತುಂಬ ಚೆನ್ನಾಗಾಗಿತ್ತು. ನೀರು ಬೇಕಿದ್ದರೆ ನೋಡ್ಕೊಂಡು ನೋಡ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಬಂತು, ಎಲ್ಲೂ ಕೂಡ ಕಟ್ಟಾಗ್ತಾ ಇರಲಿಲ್ಲ. ನಾನು ಸುತ್ತಿ ಕೊಟ್ಟೆ, ಅತ್ತೆ ಅದನ್ನೆಲ್ಲನೂ ಕೂಡ ಕರೀತಾ ಇದ್ದಾರೆ. ಗರ್ಗರಿಯಾಗಿ ಚಕ್ಲಿ ಬಂತು. ನಮಗೊಂದು ಹದಿನೈದು ನಿಮ್ ಹದಿನೈದು ದಿನ ಆರಾಮಾಗಿ ಸಾಕು, ಒಂದು ಡಬ್ಬ ಪೂರ್ತಿ ಆಯಿತು. ಒಂದು ಕೆ ಜಿ ಅಕ್ಕಿ ಹಿಟ್ಟಲ್ಲಿ, ಅಂದರೆ ಈ ಪುಷ್ಟಿ ಹಿಟ್ಟಲ್ಲಿ ಸುಮಾರು ಚಕ್ಲಿ ಆಗುತ್ತೆ. ಚಕ್ಲಿ ಎಲ್ಲ ಮಾಡ್ಕೊಂಡ್ವಿ ಮಧ್ಯಾಹ್ನ ಮೇಲೆ. ಇಬ್ಬರಿದ್ರೆ ಬೇಗ ಬೇಗ ಮುಗಿಯುತ್ತೆ, ಒಬ್ಬೊಬ್ಬರೇ ಮಾಡೋದಾದರೆ ಸ್ವಲ್ಪ ಲೇಟು, ಮತ್ತು ಕರಿಯೋದಕ್ಕೂ ಕೂಡ ಅಂದರೆ ನೋಡ್ತಾನೆ ಇರಬೇಕಲ್ಲ. ಈ ಈ ನೊರೆ ಬರೋದು ಕಮ್ಮಿ ಆದ ನಂತರ ಇದನ್ನು ತೆಗಿಬೇಕು ಅಂತ ಹೇಳ್ತಾಯಿದ್ರು ಅತ್ತೆ. ಸೊ ತುಂಬ ಚೆನ್ನಾಗಿ ಆಗಿತ್ತು ಚಕ್ಲಿ ಗರ್ಗರಿಯಾಗಿ. ನಂತರ ಮತ್ತೆ ನಾವೆಲ್ಲರೂ ಕೂಡ ರೆಡಿಯಾಗಿ ದೇವಸ್ಥಾನಕ್ಕೆ ಹೋದ್ವಿ. ಈ ಒಂಬತ್ತು ದಿನ ಹೇಗೆ ಕಳೆಯುತ್ತೆ ಅಂತಲೇ ಗೊತ್ತಾಗಲ್ಲ. ಇಲ್ಲಿ ದಿನಾಲೂ ಕೂಡ ಲಲಿತಾ ಸಹಸ್ರನಾಮ ಮತ್ತು ಭಜನೆ ಎಲ್ಲ ಮಾಡ್ತಿರ್ತಾರೆ. ತುಂಬ ಖುಷಿಯಾಗತ್ತೆ ಹೋಗೋದ್ರಿಂದ. ನಾವು ಕೂಡ ಹೋಗಿ ನಂತರ ಸಂಜೆ ವಾಪಸ್ ಬಂದ್ವಿ. ಇಷ್ಟು ಹೇಳ್ತಾ ಇವತ್ತಿನ ಒಂದು ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ತಮ್ಮೆಲ್ರಿಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.